ಸ್ವಲ್ಪ ಒಂದು ಆಸನದಿಂದ ಮತ್ತೊಂದು ಆಸನಕ್ಕೆ ಹೋಗ್ಬೇಕಾದ್ರೆ ಒಂದೆರಡು ಬಾರಿ ಉಸಿರಾಟವನ್ನು ಮಾಡಿ ನಂತರ ಮುಂದಕ್ಕೆ ಹೋಗಬೇಕು. ನಾವಿಲ್ಲಿನವರೆಗೂ ಕಾಲು ಬೆರಳು ಮತ್ತು ಮಂಡಿ, ಹಿಪ್ಸು, ಸೊಂಟದ ಭಾಗದಲ್ಲಿ ಬರುವಂಥವನ್ನ ಜಾಯಿಂಟ್ಗಳನ್ನು ಫ್ರೀ ಮಾಡ್ಕೊಳಕ್ಕೋಸ್ಕರ ಮಾಡಿದಂಥದ್ದು. ಈಗ ಕೈಗೆ ಸಂಬಂಧಪಟ್ಟಂಥ, ಮಣಿಕಟ್ಟಿಗೆ ಸಂಬಂಧಪಟ್ಟಂಥ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋಣ. ಕೈಯನ್ನು ಮುಷ್ಟಿ ಕಟ್ಟಿದ್ದೀನಿ ನಾನು. ದೀರ್ಘವಾಗಿ ಉಸಿರು ತಗೊಂಡಿದ್ದೀನಿ. ಉಸಿರು ಬಿಡ್ತಾ ಕೆಳಭಾಗಕ್ಕೆ ಬಾಗಿಸ್ತೀನಿ. ಉಸಿರು ತಗೊಂತ ಮೇಲಕ್ಕೆ ಮುಷ್ಟಿಯನ್ನು ಮೇಲೆತ್ತೀನಿ. ಮಣಿಕಟ್ಟಿಗೆ ಆಗುವಂಥ ಉಪಯೋಗಗಳು ಮತ್ತು ಕೈ ಬೆರಳಿನ ಜಾಯಿಂಟ್ಗಳಿಗೆ ಉಪಯೋಗ ಆಗುವಂಥದ್ದು. ಓಕೆ, ಇದೇ ರೀತಿ ಮುಷ್ಟಿಯನ್ನು ಹೊರಭಾಗ, ಉಸಿರು ಬಿಡ್ತಾ ಒಳಭಾಗ, ಉಸಿರು ತಗೊಂತ ಉಸಿರು ಬಿಡ್ತಾ. ಹಾಗೆ ಇದನ್ನು ರೊಟೇಟ್ ಮಾಡುವಂಥದ್ದು ಹೀಗೆ ಆಪೋಸಿಟ್ ಸೈಡಿಂದ. ಕೆಲವರಿಗೆ ಈ ರೀತಿ ಮಾಡೋದಕ್ಕೆ ಕಷ್ಟ ಅನಿಸ್ಬೋದು. ಅವಾಗ ಏನು ಮಾಡಬೇಕು, ಎಡಗೈಯನ್ನು ಬಲಗೈ ಸಪೋರ್ಟ್ ತಗೊಂಡು ಕೈನಲ್ಲಿ ಹಿಡ್ಕೊಂಡು ಈ ರೀತಿ ನಿಧಾನವಾಗಿ ರೊಟೇಟ್ ಮಾಡಬೇಕು. ಅದೇ ರೀತಿ ಆಪೋಸಿಟ್ ಸೈಡಿಂದ ಎಡಗೈಯಿಂದಲೂ ಕೂಡ. ಓಕೆ, ನಾವಿಲ್ಲಿನವರೆಗೂ ಮಣಿಕಟ್ಟು ಮತ್ತು ಕೈಯಿನ ಬೆರಳಿನ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡಿದ್ವಿ. ಮುಂದಿನ ಹಂತ ಭುಜಕ್ಕೆ ಸಂಬಂಧಪಟ್ಟಂಥದ್ದು. ಈ ಭುಜದಿಂದ ಮೇಲ್ಪಟ್ಟಿರುವಂಥವೇನಿದ್ದಾವೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ಗೆ ತುಂಬ ಅನುಕೂಲ ಆಗುವಂಥವು. ಕೈಗಳೆರಡನ್ನು ಭುಜದ ಮೇಲೆ ಇಟ್ಕೋಬೇಕು. ಉಸಿರು ತಗೊಂತ ಮೊಳಕೈ ಆಕಾಶ ನೋಡೋ ರೀತಿ ಮೇಲಕ್ಕೆ ಕಳಿಸ್ಬೇಕು. ಉಸಿರನ್ನ ಹೊರಗೆ ಹಾಕ್ತಾ ನಿಧಾನವಾಗಿ ನಿಮ್ಮ ಪಕ್ಕೆಗೆ ತಾಗ ರೀತಿ ಕೆಳಗಿಳಿಸ್ಕೋಬೇಕು. ಹೀಗೆ ಮುಂದುವರಿಸ್ಬೇಕು. ಉಸಿರು ತಗೊಂತ ಮೇಲೆ, ಉಸಿರು ಬಿಡ್ತಾ ಪಕ್ಕೆಗೆ ತಾಗ ರೀತಿ ಕೆಳಗಿಳಿಸ್ಬೇಕು. ಈ ಎಲ್ಲವನ್ನೂ ಕೂಡ 9 9 ಬಾರಿ ಅಭ್ಯಾಸವನ್ನು ಮಾಡಬೇಕು.
ನೆಕ್ಸ್ಟ್ ಕೈಗಳು ಹಾಗೆ ಭುಜದ ಮೇಲೆ ಇರುತ್ತೆ. ಉಸಿರನ್ನ ಹೊರಗೆ ಹಾಕ್ತಾ ಎರಡು ಮೊಳಕೈಗಳನ್ನ ಮುಖದ ಮುಂದೆ ತರಬೇಕು. ಉಸಿರನ್ನ ತಗೊಂತ ಎಷ್ಟು ಸಾಧ್ಯವೋ ಅಷ್ಟು ಹಿಂದಕ್ಕೆ ಕಳಿಸ್ಬೇಕು. ಉಸಿರು ಬಿಡ್ತಾ ಉಸಿರು ತಗೊಂತ. Okay, relax. ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸ್ಬೇಕು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಭುಜದ ಭಾಗವನ್ನು ಫ್ರೀ ಬಿಡಿ. ನಂತರ ಕೈಗಳನ್ನ ಕಟ್ಟಿ ಉಸಿರು ತಗೊಂತ ಕಟ್ಟಿರುವಂತ ಕೈ ತಲೆ ಹಿಂಭಾಗ ಬರೋ ರೀತಿ ಕಳಿಸಿ. ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಗಿಳಿಸಿ. ಕಂಟಿನ್ಯೂ ಮಾಡಿ. ಉಸಿರು ತಗೊಂತ ಮೇಲೆ ಉಸಿರು ಬಿಡುತ್ತಾ. ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರುವಂಥವ್ರು ನಿಧಾನವಾಗಿ ಅಭ್ಯಾಸ ಮಾಡಬೇಕು. Okay, relax. Next one shoulder rotation. ಕೈಗಳನ್ನು ಯಥಾಸ್ಥಿತಿ ಭುಜದ ಮೇಲೆ ತರಬೇಕು. ದೀರ್ಘವಾಗಿ ಉಸಿರನ್ನ ತಗೋಬೇಕು. ಉಸಿರನ್ನು ಹೊರಹಾಕ್ತಾ ಅರ್ಧ ಸುತ್ತು, ಉಳಿದ ಅರ್ಧ ಸುತ್ತು ಉಸಿರು ತಗೊಂತ ನಿಧಾನವಾಗಿ ವೃತ್ತಾಕಾರವಾಗಿ ತಿರುಗಿಸ್ತಾ ಹೋಗ್ಬೇಕು. ಆಪೋಸಿಟ್ ಸೈಡ್, ವಿರುದ್ಧ ದಿಕ್ಕಿನಿಂದ.
Okay, relax, relax. ಭುಜದ ಭಾಗವನ್ನು ಫ್ರೀ ಬಿಡಬೇಕು, ಚೆನ್ನಾಗಿ ರಿಲ್ಯಾಕ್ಸ್ ಮಾಡಬೇಕು. ದೀರ್ಘವಾಗಿ ಉಸಿರು ತಗೊಂಡು ಉಸಿರನ್ನ ಹೊರ ಹಾಕಬೇಕು. ನಂತರ ಕುತ್ತಿಗೆಗೆ ಸಂಬಂಧಪಟ್ಟಂತಹ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋಣ. ನೇರವಾಗಿ ಕೂತು ಕೈಗಳನ್ನು ಮಂಡಿ ಮೇಲೆ ಇಟ್ಕೋಬೇಕು. ನಂತರ ದೀರ್ಘವಾಗಿ ಉಸಿರು ತಗೋಬೇಕು. ಉಸಿರನ್ನು ಹೊರ ಹಾಕ್ತಾ ಗದ್ದ ಎದೆಗೆ ತಾಗಿಸ್ಬೇಕು. ಉಸಿರು ತಗೊಂತ ಆಕಾಶ ನೋಡೋ ರೀತಿ ಕತ್ತನ್ನ ಮೇಲೆ ಎತ್ತಬೇಕು. ಕುತ್ತಿಗೆ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗಬೇಕು. ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರುವಂಥವ್ರಿಗೆ ಹಾಗೂ ಥೈರಾಯ್ಡ್ ಪ್ರಾಬ್ಲಮ್ ಇರುವಂಥವ್ರು ಈ ಎಕ್ಸಸೈಸನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ನೆಕ್ಸ್ಟ್ ನೇರವಾಗಿ ಕೂತ್ಕೋಬೇಕು. ದೀರ್ಘವಾಗಿ ಉಸಿರನ್ನ ತಗೋಬೇಕು. ಉಸಿರನ್ನು ಹೊರಹಾಕ್ತಾ ಬಲಭುಜಕ್ಕೆ ಬಲ ಕಿವಿಯನ್ನ ತಾಗಿಸ್ಬೇಕು. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪಕ್ಕಕ್ಕೆ ಬಾಗಿಸಿ, ತಾಗಲಿಲ್ಲ ಅಂತೇಳಿ ಸೊಂಟದಿಂದಲೂ ಬೆಂಡ್ ಮಾಡಬೇಡಿ. ಉಸಿರು ತಗೊಂತ ನೇರ. ಇದೇ ರೀತಿ ಆಪೋಸಿಟ್ ಸೈಡ್ ಉಸಿರು ಬಿಡ್ತಾ ಎಡಭುಜಕ್ಕೆ ಎಡಕಿವಿ ತಾಗ ರೀತಿ ಪಕ್ಕಕ್ಕೆ ಬಾಗಿಸ್ಬೇಕು. ಉಸಿರು ತಗೊಂತ ನೇರ. ಹೀಗೆ ಮುಂದುವರಿಸಿ.
ನೆಕ್ಸ್ಟ್ ನೇರವಾಗಿ ಕೂತ್ಕೋಬೇಕು. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನ ತಗೋಬೇಕು. ಉಸಿರನ್ನು ಹೊರಹಾಕ್ತಾ ಗದ್ದ ಬಲಭುಜಕ್ತಾಗ ರೀತಿ ಪಕ್ಕಕ್ಕೆ ತಿರುಗಿಸ್ಬೇಕು. ಹೀಗೆ ತಿರುಗಿಸ್ಬೇಕಾದ್ರೆ ಈ ಭುಜ ಹಿಂಗ್ ತಗೊಂಡು ಹೋಗ್ಬಾರ್ದು, ನೇರವಾಗಿ ಕೂತು ಗದ್ದ ತಾಗ್ಸಕ್ ಪ್ರಯತ್ನ ಪಡಬೇಕು. ಉಸಿರು ತಗೊಂತ ಮುಂದೆ ಇದೇ ರೀತಿ ಉಸಿರನ್ನ ಹೊರಹಾಕ್ತಾ ಎಡಭುಜಕ್ಕೆ ಎಡ ಗದ್ದ ತಾಗ ರೀತಿಯಲ್ಲಿ ಪಕ್ಕಕ್ಕೆ ತಿರುಗಿಸ್ಬೇಕು. ಉಸಿರು ತಗೊಂತ ಮುಂದೆ ಹೀಗೆ ಕಂಟಿನ್ಯೂ ಮಾಡಬೇಕು. ನಂತರ ಕುತ್ತಿಗೆಯ ಕೊನೆಯ ಹಂತಕ್ಕೆ ಹೋಗೋಣ. ದೀರ್ಘವಾಗಿ ಉಸಿರು ತಗೋಬೇಕು. ಉಸಿರನ್ನು ಹೊರಹಾಕ್ತಾ ಗದ್ದ ಎದೆಗೆ ತಾಗಿಸ್ಬೇಕು. ಉಸಿರು ತಗೊಂತ ಅರ್ಧ ಸುತ್ತು, ಉಳಿದ ಅರ್ಧ ಸುತ್ತು ಉಸಿರು ಬಿಡ್ತಾ ನಿಧಾನವಾಗಿ ವೃತ್ತಾಕಾರವಾಗಿ ತಿರುಗಿಸ್ಬೇಕು. ಗದ್ದ ಮುಂದೆ ಬಾಗಿದಾಗ ಗದ್ದ ಎದೆಗೆ ತಾಗಬೇಕು. ಬಲಗಡೆ ಭಾಗದಾಗ ಬಲಭುಜಕ್ಕೆ ಕಿವಿ ತಾಗಬೇಕು. ಹಿಂದಕ್ಕೆ ಬಾಗಿದಾಗ ಕಾಲರ್ಗೆ ಕುತ್ತಿಗೆ ಭಾಗ ತಾಗಬೇಕು. ಎಡಗಡೆ ಭಾಗದಾಗ ಎಡಭುಜಕ್ಕೆ ಎಡ ಕಿವಿ ತಾಗಬೇಕು. ನಂತರ ಗದ್ದ ಹೀಗೆ ನಿಧಾನವಾಗಿ ವೃತ್ತಾಕಾರವಾಗಿ ತಿರುಗಿಸ್ಬೇಕು. ಇದೇ ರೀತಿ ವಿರುದ್ಧ ದಿಕ್ಕಿನಿಂದ ಆಪೋಸಿಟ್ ಸೈಡಿಂದ BP ಇರುವಂಥವ್ರು ಈ ಎಕ್ಸಸೈಸ್ ಅನ್ನ ಮಾಡಬೇಕಾದ್ರೆ ಕಣ್ಮುಚ್ಚಿ ನಿಧಾನವಾಗಿ ಅಭ್ಯಾಸ ಮಾಡಿ. ಬಹಳ ಫಾಸ್ಟ್ ತಿರುಗಿಸಿದ್ರೆ ತಲೆ ಸುತ್ತ ಬಂದಂಗೆ ಆಗ್ಬೋದು. ಹಾಗಾಗಿ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಓಕೆ, ರಿಲ್ಯಾಕ್ಸ್, ಆರಾಮ್ಸೆ ಕೂತ್ಕೋಬೇಕು. ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಹಾಗೆ ರಿಲ್ಯಾಕ್ಸ್ ಮಾಡಿ. ತಕ್ಷಣಕ್ಕೆ ನಾವು ಕಣ್ಣನ್ನು ಬಿಟ್ಟು ಮೇಲೆ ಎದ್ದೇಳಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ನಂತರ ಕೈಗಳನ್ನ ಬೆರಳೋಡು ಬೆರಳು ಸೇರಿಸಿ ಲಾಕ್ ಮಾಡ್ಕೋಬೇಕು. ಲಾಕ್ ಆಗಿರೋ ಕೈಯನ್ನು ಹಣೆ ಮೇಲಿಟ್ಟು ಹಣೆಯಿಂದ ಕೈಗೆ, ಕೈಯಿಂದ ಹಣೆಗೆ ಚೆನ್ನಾಗಿ ತಳ್ಳಬೇಕು. ಕುತ್ತಿಗೆ ಬಿಗಿ ಆಗ್ಬೇಕು, ಆ ರೀತಿ ತಳ್ಳಬೇಕು.
ಹಾಗೆ ಕೈಯನ್ನು ತಲೆ ಹಿಂಭಾಗಕ್ಕೆ ಹಾಕಬೇಕು. ತಲೆಯಿಂದ ಕೈಗೆ, ಕೈಯಿಂದ ತಲೆಗೆ ಚೆನ್ನಾಗಿ ತಳ್ಳಬೇಕು. ಇದನ್ನು ಕುತ್ತಿಗೆ ಬಿಗಿ ಹಾಕಬೇಕು. ತಳ್ಳಿ ಕುತ್ತಿಗೆಗೆ ಸ್ಟ್ರೆಂತ್ ಬರ್ಬೇಕು. ಇದರಿಂದ ಇದೊಂಥರ ಟ್ರ್ಯಾಕ್ಷನ್ ಹಾಕಿದಂಗಿರುತ್ತೆ. ಓಕೆ, ಬಲಗೈಯನ್ನು ತಲೆಗೆ ಸಪೋರ್ಟ್ ತಗೋಬೇಕು, ಎಡಗೈಯನ್ನು ಮಂಡಿ ಮೇಲೆ ಇಟ್ಕೋಬೇಕು. ಬಲಗೈಯಿಂದ ತಲೆಗೆ, ತಲೆಯಿಂದ ಕೈಗೆ ತಳ್ಳಬೇಕು. ಕತ್ತು ಬಾಗಿಸ್ಬಾರ್ದು. ಓಕೆ, ಇದೇ ರೀತಿ ಆಪೋಸಿಟ್ ಸೈಡ್. ಓಕೆ, ಎರಡು ಕೈಗಳನ್ನ ಗದ್ದಕ್ಕೆ ಕೊಡಬೇಕು. ಗದ್ದದಿಂದ ಕೈ ಚೆನ್ನಾಗಿ ಒತ್ತಬೇಕು. ನಂತರ ನಿಧಾನ ಕೈಗಳನ್ನ ಬಿಡಿಸಿ ಕುತ್ತಿಗೆಯಿಂದ ಹಿಂಭಾಗದಿಂದ ಮುಂಭಾಗ ಅಂಗೈಯಿಂದ ಕುತ್ತಿಗೆಗೆ ಮಸಾಜ್ ಮಾಡಬೇಕು. ಇವೆಲ್ಲವನ್ನು ಮಾಡಬೇಕಾದ್ರೆ ಅನುಭವಿ ಇರುವಂಥ ಗುರುಗಳ ಹತ್ರ ಕಲಿತು ಆಮೇಲೆ ನೀವೇ ಮಾಡ್ಕೋಬೋದು. ನಾನು ಯೋಗಾಚಾರ್ಯ ಎಲ್.ಎಸ್. ಚಿನ್ಮಯಾನಂದ. ಮತ್ತೊಮ್ಮೆ ಮುಂದುವರಿಯುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮಂಡಿ ನೋವಿಗೆ ಸಂಬಂಧಪಟ್ಟಂತಹ ಯಾವ್ಯಾವನ್ನ ಎಕ್ಸಸೈಸ್ಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಶರಣು ಶರಣಾರ್ಥಿಗಳು.